ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ News18ನ ಪಂಚಾಯಿತಿ. ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಬಹಳ ಜೋರಾಗಿ ಸಾಗ್ತಾ ಇರುವಂಥದ್ದು. ಆದರೆ ಡಿನ್ನರ್ ಪಾಲಿಟಿಕ್ಸ್ಗೆ ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಗರಂ ಆಗಿದ್ದಾರೆ. ಡಿನ್ನರ್ ಮೀಟ್ ಆಗಬಾರ್ದು, ಮಾಡಬಾರ್ದು ಅಂತ ಹೈಕಮಾಂಡ್ ಮೂಲಕ ಒತ್ತಡ ಹೇರುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದೀಗ ಹೈಕಮಾಂಡ್ ನಾಯಕರು ಡಿನ್ನರ್ ಮೀಟ್ ಬೇಡ ಅಂತ ಹೇಳಿದ್ದಾರೆ ಅನ್ನುವಂತಹ ಮಾಹಿತಿಯು ಕೂಡ ಹೊರಬಿದ್ದಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಡಿನ್ನರ್ಗೆ ಬ್ರೇಕ್. ಇಲ್ಲಿ ಡಿನ್ನರ್ಗೆ ಬ್ರೇಕ್ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ ನಿಜ, ಆದರೆ ಇದರಿಂದಾಗಿ ರವಾನೆ ಆಗಿರುವಂತಹ ಸಂದೇಶ ಎಂಥದ್ದು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಒಂದು, ಪರಮೇಶ್ವರ್ ಅವರು ಕ್ಲೇಮ್ ಮಾಡಿರ್ತಕ್ಕಂಥ ವಿಚಾರ, SC ST ಸಮುದಾಯ ನಮಗೆ ನಮ್ಮ ಪರವಾಗಿ, ನಮ್ಮ ಬೆಂಬಲವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ನಿಂತಿತ್ತು. ಹೀಗಾಗಿ SC ST ಸಮುದಾಯದ ಒಂದು ಸಮಾವೇಶವನ್ನು ಮಾಡಬೇಕು ಅನ್ನುವಂಥ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ, ಅದಕ್ಕಾಗಿ ಒಂದು ಡಿನ್ನರ್ ಮೀಟಿಂಗನ್ನು ಕರೆದಿದ್ದೀವಿ, ನಾಯಕರುಗಳ ಜೊತೆ ಚರ್ಚೆ ನಡೆಸ್ತೀವಿ ಅಂತ ಅವರು ಹೇಳಿದರು. ಇದೇ ಕಾರಣಕ್ಕಾಗಿ ಈಗ ಸುರ್ಜೇವಾಲರ ನಿರ್ದೇಶನದ ಮೇರೆಗೆ ನಾವಿದನ್ನು ಮುಂದೂಡಿದ್ದೀವಿ ಅಂತ ಇವರು ಮಾಧ್ಯಮದ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ ಪರಮೇಶ್ವರ್ ಅವರ ಕಡೆಯಿಂದ. ಇದು ಸ್ಪಷ್ಟವಾಗಿ ಹಾಗಾದರೆ ಏನು ಸಂದೇಶವನ್ನು ಕೊಡೋದಕ್ಕೆ ಹೋಗಿದೆ. ಹಾಗೆಯೇ ಸಿದ್ದರಾಮಯ್ಯನವರ ಬಣದವರು ಈ ರೀತಿಯಾದಂತಹ ಮೀಟಿಂಗನ್ನು ಮಾಡ್ತಾ ಇದ್ದಾರೆ, ಅದನ್ನು ತಡೆಯೋದ್ರಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಹೈಕಮಾಂಡ್ನ ಮೂಲಕವಾಗಿ ಪ್ರೆಷರ್ ಹಾಕಿಸಿ ತಡೆದಿದ್ದಾರೆ ಅನ್ನುವಂತಹ ಸಂದೇಶ ರವಾನೆ ಆಗುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ಹಾಗಾದರೆ ಇಲ್ಲಿ ಮೀಟಿಂಗ್ ಕರೆದವರ ಉದ್ದೇಶ ಏನಿತ್ತು, ಮೀಟಿಂಗನ್ನು ಸ್ಟಾಪ್ ಮಾಡಿದಂಥವರ ಉದ್ದೇಶ ಏನಿದೆ? ಇಷ್ಟಕ್ಕೂ ಆಡಳಿತ ಪಕ್ಷ ಕಾಂಗ್ರೆಸ್ನ ಒಳಗಡೆ ನಡೀತಾ ಇರುವಂತಹ, ಇಷ್ಟು ದಿವಸ ನಾವು ಬಿಜೆಪಿಯ ಒಳಜಗಳ ಬಗ್ಗೆ ಹೇಳ್ತಾ ಇದ್ವಿ, ಮನೆಯೊಂದು 2 ಬಾಗಿಲು, ಮನೆಯೊಂದು 3 ಬಾಗಿಲು, ಮನೆಯೊಂದು 10 ಬಾಗಿಲು ಅನ್ನುವಂಥದ್ದೆಲ್ಲ ಆಗ್ತಾ ಇತ್ತು ಬಿಜೆಪಿ ಒಳಗಡೆ. ಕಾಂಗ್ರೆಸ್ ಇದರಿಂದ ಹೊರತಾಗಿಲ್ಲ ಅನ್ನುವಂಥದ್ದನ್ನ ಹೊಸ ವರ್ಷದ ಮೊದಲ ವಾರದಲ್ಲೇ ತೋರಿಸ್ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಅದು ಈಗ ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಹೀಗಾಗಿ ಡಿನ್ನರ್ಗೆ ಬ್ರೇಕ್ ಹಾಕಿದ್ರಿಂದಾಗಿ ಊಟದ ನಿರಾಸೆ ಆಗಿರೋದಲ್ಲ, ಇಲ್ಲಿಯ ರಾಜಕೀಯ ರಣತಂತ್ರದ ವಿಚಾರದಲ್ಲಿ ಆಗುವಂತಹ ನಿರಾಸೆಗಳಿರುವಂಥದ್ದು. ಆ ನಿರಾಸೆ ಎಂಥದ್ದು, ಯಾವ ಸ್ವರೂಪದ್ದು ಅನ್ನೋದನ್ನು ನಿಮಗೊಂದು ವರದಿಯ ಮೂಲಕವಾಗಿ ವಿಸ್ತೃತವಾಗಿ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಡೆಲ್ಲಿ ಕುಸ್ತಿ.
ದೆಹಲಿಗೆ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಕೇಂದ್ರ ಚುನಾವಣಾ ಆಯೋಗ ಸುದ್ದಿಗೋಷ್ಠಿಯನ್ನು ನಡೆಸಿ ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ದೆಹಲಿಯಲ್ಲಿ ಕಳೆದ 2 ಅವಧಿಯಲ್ಲಿ ಸತತವಾಗಿ ಗೆದ್ದು ಬಂದಿರತಕ್ಕಂತಹ ಆಮ್ ಆದ್ಮಿ ಪಕ್ಷ, ಅಫ್ಕೋರ್ಸ್ ಅದಕ್ಕಿಂತ ಮುಂಚಿತವಾಗಿಯೂ ಕೂಡ 40 ದಿವಸಗಳ ಒಂದು ಆಡಳಿತವನ್ನು ನಡೆಸಿದಾಗಲೂ ಕೂಡ ಸಮ್ಮಿಶ್ರವಾದಂತಹ ಆಡಳಿತವನ್ನು ನಡೆಸಿದ್ರು. ಅವತ್ತು ಕಾಂಗ್ರೆಸ್ ಬೆಂಬಲವನ್ನು ಕೊಟ್ಟಿತ್ತು ಆಮ್ ಆದ್ಮಿ ಪಕ್ಷಕ್ಕೆ. ಆ ಮೂಲಕವಾಗಿ ಒಂದು ಸಣ್ಣ ಸರ್ಕಾರವನ್ನು ಕೂಡ ರಚನೆ ಮಾಡಿದ್ರು. ಕಳೆದ 10 ವರ್ಷಗಳ ಆಡಳಿತದ ಅವಧಿ, ಈ ಅವಧಿಗೆ ಸಂಬಂಧಿಸಿದಂತೆ ಆಮ್ ಆದ್ಮಿ ಪಕ್ಷ ಕ್ಲೇಮ್ ಮಾಡ್ಕೊಳ್ತಿರ್ತಕ್ಕಂಥ ರೀತಿ, ಅದರ ಜೊತೆಗೇನೆ ಆಮ್ ಆದ್ಮಿ ಪಕ್ಷ ಪ್ರತಿ ಬಾರಿಯೂ ಕೂಡ ಒಂದು ವಿಷಯವನ್ನ ಹೇಳ್ತಾನೆ ಬರ್ತಾ ಇದೆ. ನಮಗೆ ಕಿರುಕುಳವನ್ನು ಕೊಡ್ತಿದ್ದಾರೆ, ನಮಗೆ ಆಡಳಿತ ನಡೆಸೋದಕ್ಕೆ ಬಿಡ್ತಾ ಇಲ್ಲ, ನಮಗೆ BJPಯವರು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಬಂದಿದ್ದಾರೆ. ಚುನಾವಣೆ ಘೋಷಣೆ ಆದ ದಿವಸವೂ ಅಂಥದ್ದೇ ಆರೋಪ ಇದೆ. ಹಾಗಾದರೆ EVM ವಿಚಾರದಲ್ಲೂ ಕೂಡ ಬಹಳ ಮುಖ್ಯವಾಗಿ ಒಂದಿಷ್ಟು ಆಕ್ಷೇಪಗಳನ್ನು, ಅನುಮಾನವನ್ನು ವ್ಯಕ್ತಪಡಿಸಿದಂತಹ ಮೊದಲಿಗರು ಆಮ್ ಆದ್ಮಿ ಪಕ್ಷದವರು. ಕಾಂಗ್ರೆಸ್ನವರು ಅವ್ರ ಜೊತೆಗೆ ಸೇರಿಕೊಂಡು ಈ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಚಾರದಲ್ಲಿ ಕೇಂದ್ರ ಚುನಾವಣಾ ಆಯೋಗ ಏನೆಲ್ಲ ಸ್ಪಷ್ಟನೆಯನ್ನು ಕೊಟ್ಟಿದೆ ಅನ್ನೋದನ್ನು ಕೂಡ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ ನಿಮಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈಗ ಮೊದಲ ಸುದ್ದಿ ಕಡೆಗೆ ಹೋಗೋಣ. ಡಿನ್ನರ್ಗೆ ಬ್ರೇಕ್. ಪರಮೇಶ್ವರ್ ಅವರು ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಹೇಳಿದರು, ನಾಳೆ ಊಟಕ್ಕೆ ಕರೆದಿದ್ದೀವಿ, ಬರೀ ಊಟ ಮಾತ್ರ ಇರುತ್ತೆ, ಪಾರ್ಟಿ ಏನಿರೋದಿಲ್ಲ ಅದರಲ್ಲಿ, ಊಟ ಇರುತ್ತೆ, ಚರ್ಚೆ ಇರುತ್ತೆ. SC ST ಸಮುದಾಯದ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ಪ್ಲ್ಯಾನ್ ಇದೆ, ಎಲ್ಲಿ ಮಾಡೋಣ, ಯಾವಾಗ ಮಾಡೋಣ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸ್ತೀವಿ ಅನ್ನೋದರ ಮೂಲಕವಾಗಿ ಅತ್ಯಂತ ಜಾಣತನದಿಂದ ಅವರು ದಲಿತ ಕಾರ್ಡನ್ನು ಪ್ಲೇ ಮಾಡಿದ್ದಾರೆ. ಆದರೆ ಅದನ್ನು ಅವರು ಪ್ಲೇ ಮಾಡಿದಷ್ಟೇ ವೇಗದಲ್ಲಿ ಮುಂದೂಡಿಸುವ ಅಥವಾ ನಿಲ್ಲಿಸುವ ಕೆಲಸದಲ್ಲಿ DK Shivakumar ಅವರು ಯಶಸ್ವಿಯಾದಂತೆ ಕಾಣ್ತಾ ಇದೆ. ಏನು ನಡೆದಿದೆ, ಡಿನ್ನರ್ಗೆ ಯಾಕೆ ಬ್ರೇಕ್ ಬಿತ್ತು, ಇಷ್ಟಕ್ಕೂ ಡಿನ್ನರ್ ಮಾಡೋಂಥ ಉದ್ದೇಶ ಏನಿತ್ತು, ವರದಿ ತೋರಿಸ್ತೀನಿ.
ಅವರು ನಾಯಕರಿದ್ದಾರೆ, ಸೊ ಅವರು ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ.
ಬಿಂಬಿತ ಯಾರು ಬೇಕಾದ್ರೂ ಏನು ಬೇಕಾದ್ರೂ ವ್ಯಾಖ್ಯಾನ ಮಾಡಲಿ.
ಎಲ್ಲರೂ ಆಗ್ಬೋದು. ಯಾಕೆ ಸಿದ್ದರಾಮಯ್ಯನವರು ಆಗ್ಬಾರ್ದಾ? ಸಿದ್ದರಾಮಯ್ಯನವರು ಆಗ್ಬೋದು.
ಬಹುಮತದ ಕಾಂಗ್ರೆಸ್ ಸರ್ಕಾರ ಬಂದು 20 ತಿಂಗಳಾಯಿತು. ಅವತ್ತಿನಿಂದಲೂ ಸರ್ಕಾರದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾನೇ ಇತ್ತು. ಈಗ ಬದಲಾವಣೆಯ ಗಾಳಿ ಬಿರುಗಾಳಿ ಸ್ವರೂಪ ಪಡ್ಕೊಂಡಿದೆ. ಕಾಂಗ್ರೆಸ್ ಪಕ್ಷದ ಜೊತೆ ರಾಜ್ಯ ಸರ್ಕಾರದಲ್ಲಿ ಬದಲಾವಣೆಯ ಬಿರುಗಾಳಿ ಎಬ್ಬಿಸ್ತಿದೆ. ಈ ಬದಲಾವಣೆಯ ಬಿರುಗಾಳಿ ಯಾವ್ಯಾವ ದಿಕ್ಕಲ್ಲಿ ಯಾರ್ಯಾರ ಕುರ್ಚಿಯನ್ನ ಅಲುಗಾಡಿಸ್ತಿದೆ ಅನ್ನೋದೇ ನಿಗೂಢವಾಗಿದೆ. ಒಂದು ಸಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯನ್ನ ಬಿರುಗಾಳಿ ಅಲುಗಾಡಿಸಿದ್ರೆ, ಇನ್ನೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕುರ್ಚಿಯನ್ನು ಶೇಕ್ ಮಾಡ್ತಿದೆ. ಈಗೀಗ ಸಂಪುಟ ಸಚಿವರುಗಳ ಚೇರ್ಗಳನ್ನೂ ಬಿರುಗಾಳಿ ಶೇಕ್ ಮಾಡ್ತಿದ್ದು, ಯಾವಾಗ ಯಾರ ಕುರ್ಚಿ ಕಾಲು ಕಳಚಿ ಬೀಳುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ.
ದಲಿತ ನಾಯಕರ ಜೊತೆ ಡಿನ್ನರ್ ಪಾರ್ಟಿ ನಡೆಸಿದ್ರು ಸಿಎಂ. ನಾಳೆ ಎಸ್ಸಿ ಎಸ್ಟಿ ಪ್ರಮುಖರ ಜೊತೆ ಪರಮೇಶ್ವರ್ ಡಿನ್ನರ್ ಸಭೆ. ಹೊಸ ವರ್ಷದ ಸಂಭ್ರಮ ಆಚರಿಸೋಕೆ ಮುಖ್ಯಮಂತ್ರಿ ಕುರ್ಚಿ ರೇಸ್ನಲ್ಲಿ ಮೊದಲಿಗರಾಗಿರುವ ಡಿಕೆ ಶಿವಕುಮಾರ್ ಕುಟುಂಬದ ಜೊತೆ ಟರ್ಕಿಗೆ ಹೋಗಿದ್ರು. ಡಿಕೆ ಶಿವಕುಮಾರ್ ಇಲ್ಲದ ಹೊತ್ತಲ್ಲೇ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಿಎಂ ಸಿದ್ದರಾಮಯ್ಯ, ಸಚಿವರಾದ Parameshwar, HC Mahadevappa, KN Rajanna midnight meeting ಮಾಡಿದ್ರು. ಈಗ ಸಿಎಂ ಸೀಟಿನ ಮೇಲೆ ಕಣ್ಣಿಟ್ಟಿರುವ ಪರಮೇಶ್ವರ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಪ್ರಮುಖರ ಜೊತೆ ಡಿನ್ನರ್ ಸಭೆಗೆ ತೀರ್ಮಾನಿಸಿದ್ದಾರೆ. ನಾಳೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಪರಮೇಶ್ವರ್ ಡಿನ್ನರ್ ಸಭೆಯನ್ನು ಆಯೋಜಿಸಿದ್ದು, ಕೇವಲ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ್ದ ಸಚಿವರು, ಶಾಸಕರು, ಪರಿಷತ್ ಸದಸ್ಯರು ಹಾಗೂ ಪ್ರಮುಖರನ್ನಷ್ಟೇ ಡಿನ್ನರ್ಗೆ ಆಹ್ವಾನಿಸಿದ್ದಾರೆ. ಅಧಿಕಾರ ಹಂಚಿಕೆಯಾದ್ರೆ ಜಾತಿ ಕಾರ್ಡ್ ಪ್ರಯೋಗಿಸಲೇಬೇಕು ಅಂತ ನಿರ್ಧರಿಸಿದ್ದಾರೆ. ಮೊದಲು ಸಿಎಂ ಸ್ಥಾನಕ್ಕೆ ಪಟ್ಟು ಹಿಡಿಯೋದು, ಸಿಗದಿದ್ರೆ ಡಿಸಿಎಂ ಸ್ಥಾನಕ್ಕೆ ಬಿಗಿಪಟ್ಟು ಹಿಡಿಯೋದು, ಎರಡು ಸಾಧ್ಯವಾಗದಿದ್ರೆ ಗೃಹ ಖಾತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ದಕ್ಕಿಸಿಕೊಳ್ಳೋದು ಪರಮೇಶ್ವರ್ ಅವರ ಲೆಕ್ಕಾಚಾರ. ಸಿಎಂ ಸ್ಥಾನ, ಡಿಸಿಎಂ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸತೀಶ್ ಜಾರಕಿಹೊಳಿ ಬಿಟ್ರೆ ಪರಮೇಶ್ವರ್ ಬಿಟ್ಟು ಮೂರನೆಯವರಿಗೆ ಸಿಗಬಾರದು ಅನ್ನೋ ಲೆಕ್ಕ ಹಾಕಿದ್ದಾರೆ. ಹಾಗಾಗಿನೇ ಬೆಂಬಲಿಗರನ್ನೆಲ್ಲ ಒಗ್ಗೂಡಿಸಿ ಬೆಂಬಲ ಕೇಳಲು ತಯಾರಿ ಮಾಡಿಕೊಂಡಿದ್ದು, ಹೈಕಮಾಂಡ್ಗೆ ಒತ್ತಡ ಹೇರುವುದಕ್ಕೆ ಒಗ್ಗಟ್ಟಿನ ನಿರ್ಧಾರ ಮಾಡಬೇಕು. ವರಿಷ್ಠರ ಭೇಟಿಗೂ ಮುನ್ನ ಎಸ್ಸಿ ಎಸ್ಟಿ ಧನ್ಯತಾ ಸಮಾವೇಶ ನಡೆಸೋದು, ಆ ಸಮಾವೇಶವನ್ನ ತುಮಕೂರಲ್ಲೇ ನಡೆಸಿ ಶಕ್ತಿ ಪ್ರದರ್ಶನ ಮಾಡುವ ಲೆಕ್ಕಾಚಾರ ಪರಮೇಶ್ವರ್ ಅವರದ್ದು. ಹೀಗಾಗಿ ನಾಳೆ ಎಸ್ಸಿ ಎಸ್ಟಿ ಪ್ರಮುಖರಿಗಷ್ಟೇ ಸಭೆಗೆ ಆಹ್ವಾನ ನೀಡಿದ್ದಾರೆ. ನೇರವಾಗಿ ಎಲ್ಲಾ ಲೆಕ್ಕಾಚಾರಗಳನ್ನ ಹೇಳದಿದ್ರು ಧನ್ಯತಾ ಸಮಾವೇಶ ನಡೆಸೋದಾಗಿ ಖುದ್ದು ಪರಮೇಶ್ವರ್ ಅವರೇ ಸ್ಪಷ್ಟನೆ ಕೊಟ್ಟರು. ಪರಮೇಶ್ವರ್ ಅವರ ಮಾತಿಗೆ ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪನವರು ತಲೆದೂಗಿದ್ರು.
SC ST ಸಮಾವೇಶ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ಯಾಕೆ ಅಂದರೆ ನಾವು ಚುನಾವಣೆಗೆ ಮೊದಲು ಚಿತ್ರದುರ್ಗದಲ್ಲಿ SC ST ಸಮಾವೇಶವನ್ನು ಆಯೋಜನೆ ಮಾಡಿದ್ದು. ಅದು ಒಂದು ರೀತಿಯಲ್ಲಿ ಚುನಾವಣೆ ಆದಮೇಲೆ ನಾವು ಈ thanks giving ಅಂತ ಮಾಡಲೇ ಇಲ್ಲ. MLAಗಳು, ex-MLAಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರದೇಶ್ Congress, it's going to be a party function. ಬಿಂಬಿತ ಯಾರು ಬೇಕಾದರೂ ಏನು ಬೇಕಾದ್ರೂ ವ್ಯಾಖ್ಯಾನ ಮಾಡಲಿ. ಈ ಜನ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ಅದನ್ನು ನಾವು ಅವ್ರ ಕಷ್ಟ ಸುಖಗಳು ಕೇಳಬೇಕಲ್ಲ.
ಪರಮೇಶ್ವರು ನನಗೆ ಎಲ್ಲ ನಮ್ಮ ಲೀಡರ್ ಎಲ್ಲ ಕೂತು ಚರ್ಚೆ ಮಾಡಿ ನಮ್ಮ ಈ ಸಮುದಾಯಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಓಕೆ ಅಂತ ಹೇಳಿದ್ರು. ಬೇರೆ ಏನಿಲ್ಲ. ಡಿನ್ನರ್ ಪಾರ್ಟಿ ಇಲ್ರಿ ಅದು, ಕಮ್ಯುನಿಟಿ ಇಶ್ಯೂಸ್ ಚರ್ಚೆ ಮಾಡೋದಕ್ಕೆ. ಉನ್ನತ ಹುದ್ದೆಗಳಿಗಿಂತ ಹೆಚ್ಚಾಗಿ ಜನಸಾಮಾನ್ಯರು, ದಲಿತರು, ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು. ಅದಕ್ಕೆ ನಾವು ಚುನಾಯಿತ ಪ್ರತಿನಿಧಿಗಳು, ಲೀಡರ್ಗಳೆಲ್ಲ ಸೇರೋಣ ಅನ್ನೋದು ಅವರ ಅಭಿಪ್ರಾಯ. ಆ ಅಭಿಪ್ರಾಯನ ನನ್ಗೆ ಹೇಳಿದ್ರು ನೀವು ಬರಬೇಕು ಅಂತ. ಆಯ್ತು, ಎಲ್ಲ ಬಂದ್ರೆ ಹೇಳಿ ಬರ್ತೀನಿ ಅಂತ ಹೇಳಿದ್ದೆ.
ಹೈಕಮಾಂಡ್ಗೆ ಡಿನ್ನರ್ ಡೈನಮೈಟ್ ಇಟ್ಟ ಡಿಕೆಶಿ. ವರಿಷ್ಠರ ಸೂಚನೆ ಮೇರೆಗೆ ಡಿನ್ನರ್ ಸಭೆಯೇ ರದ್ದು.
ನಾಳೆ ಡಿನ್ನರ್ ಸಭೆ ಅಂತ ಬೆಳಿಗ್ಗೆಯಷ್ಟೇ ಪರಮೇಶ್ವರ್ ಹೇಳಿದ್ರು. ಆದ್ರೆ ಸೂರ್ಯ ಮುಳುಗೋದ್ರೊಳಗೆ ನಾಳೆ ನಡೆಯಬೇಕಿದ್ದ ಎಸ್ಸಿ ಎಸ್ಟಿ ನಾಯಕರ ಡಿನ್ನರ್ ಸಭೆ ಮುಂದೂಡಿಕೆ ಆಗಿದೆ ಅಂತ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು. ದೆಹಲಿಯಿಂದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಡಿನ್ನರ್ ಸಭೆ ರದ್ದು ಮಾಡಲು ಸೂಚಿಸಿದ್ದಾರೆ. ಹೀಗಾಗಿ ನಾಳೆ ಸಭೆ ಇರಲ್ಲ ಅಂತ ಖುದ್ದು ಪರಮೇಶ್ವರ್ ಅವರೇ ಪ್ರಕಟಣೆ ಹೊರಡಿಸಿದ್ರು. ಇದಕ್ಕೆ ಕಾರಣ ದೆಹಲಿಯಲ್ಲೇ ಠಿಕಾಣಿ ಹೂಡಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮುಂದಿಟ್ಟ ಡೈನಮೈಟ್. ನಿನ್ನೆಯಷ್ಟೇ ಫಾರಿನ್ ಟೂರ್ನಿಂದ ವಾಪಸ್ಸಾಗಿದ್ದ ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಮನೆಯ ಡಿನ್ನರ್ ಸಭೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಡಿಕೆ ಶಿವಕುಮಾರ್ ಸಂಗ್ರಹಿಸಿದ್ರು. ಪಕ್ಷದೊಳಗೆ ಆಗ್ತಿರೋ ವಿರೋಧಿ ಬೆಳವಣಿಗೆಗಳು, ಮಾಧ್ಯಮಗಳಲ್ಲಿ ಬರ್ತಿರೋ ಸುದ್ದಿಗಳು, ಪತ್ರಿಕೆಗಳಲ್ಲಿ ಪ್ರಕಟವಾದ ಸುದ್ದಿಗಳು ಎಲ್ಲವನ್ನೂ ಕೆಸಿ ವೇಣುಗೋಪಾಲ್ಗೆ ವರದಿ ಕೊಟ್ರು. ಸಂಜೆ ರಣದೀಪ್ ಸಿಂಗ್ ಸುರ್ಜೇವಾಲರಿಗೆ ರಿಪೋರ್ಟ್ ಕೊಟ್ರು. ಹೈಕಮಾಂಡ್ ನಾಯಕರು ಆಂತರಿಕ ಬೇಗುದಿ ಸ್ಫೋಟವಾಗೋ ಮೊದಲೇ ಡಿನ್ನರ್ ಸಭೆ ನಿಲ್ಲಿಸಲು ಪರಮೇಶ್ವರ್ಗೆ ಸೂಚನೆ ಕೊಟ್ರು. ಹೀಗಾಗಿ ಪರಮೇಶ್ವರ್ ನಾಳೆಯ ಡಿನ್ನರ್ ಸಭೆಯನ್ನ ಕ್ಯಾನ್ಸಲ್ ಮಾಡಿದ್ರು. ಸೋನಿಯಾ ರಾಹುಲ್ ಗಾಂಧಿ ಭೇಟಿಗೆ ಕಾಯ್ತಿರೋ ಡಿಕೆಶಿ. ಡಿಕೆ ಶಿವಕುಮಾರ್ ಇವತ್ತು ದೆಹಲಿಯಲ್ಲೇ ಇದ್ದಾರೆ. ಎಐಸಿಸಿ ಅಧಿನಾಯಕಿ ಸೋನಿಯಾ ಗಾಂಧಿ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಆಗಲೇಬೇಕಂತ ಹಠಕ್ಕೆ ಬಿದ್ದಿದ್ದಾರೆ. ಈಗಾಗಲೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮುಂದೆ ಒಂದಷ್ಟು ಅಂಶಗಳನ್ನ ಪ್ರಸ್ತಾಪಿಸಿದ್ದಾರೆ. ಅದೇ ಅಂಶಗಳನ್ನ ವರಿಷ್ಠರ ಮುಂದಿಡೋಕೆ ಡಿಕೆ ಶಿವಕುಮಾರ್ ಸಜ್ಜಾಗಿದ್ದಾರೆ ಅಂತ ಗೊತ್ತಾಗಿದೆ. ಹಾಗಿದ್ರೆ ಡಿಕೆಶಿ ಲೆಕ್ಕಾಚಾರಗಳೇನಂತ ನೋಡೋದಾದ್ರೆ, ಪದೇ ಪದೇ ನಡೆಯುವ ಡಿನ್ನರ್ ಸಭೆಗಳಿಗೆ ಕಡಿವಾಣ ಹಾಕಿ, ನಾನು ಪಕ್ಷದ ಲಕ್ಷ್ಮಣ ರೇಖೆ ಯಾವತ್ತೂ ದಾಟಿಲ್ಲ, ದಾಟೋದಿಲ್ಲ. ಬೇರೆಯವರಿಗೂ ಇದೇ ಲಕ್ಷ್ಮಣ ರೇಖೆಯನ್ನ ನೀವೇ ಹಾಕಬೇಕು. ಬಾಯಿ ಮಾತಲ್ಲಲ್ಲ, ಆದೇಶದ ಮೂಲಕ ವರಿಷ್ಠರು ಜಾರಿ ಮಾಡಿ. ZPTP ಚುನಾವಣೆವರೆಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಿಸಬೇಡಿ. ಬದಲಾವಣೆ ಆಗೋದೇ ಆದ್ರೆ ಎಲ್ಲಾ ಹುದ್ದೆಗಳನ್ನು ಬದಲಾಯಿಸಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದ ನನಗೆ ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿಲ್ಲ. ನನ್ನ ಪಕ್ಷನಿಷ್ಠೆಗೆ, ನನ್ನ ಪರಿಶ್ರಮಕ್ಕೆ ಯಾವಾಗ ಫಲ ಸಿಗುತ್ತೆ ತಿಳಿಸಿ. ಇದಿಷ್ಟು ಅಂಶಗಳನ್ನ ವರಿಷ್ಠರ ಮುಂದೆ ಡಿಕೆ ಶಿವಕುಮಾರ್ ಪ್ರಸ್ತಾಪಿಸಿದ್ದಾರೆ. ಹಾಗಾಗಿನೇ ಪರಮೇಶ್ವರ್ ಆಯೋಜಿಸಿದ್ದ ನಾಳೆಯ ಡಿನ್ನರ್ ಸಭೆಯನ್ನ ಹೈಕಮಾಂಡ್ ರದ್ದು ಮಾಡಿದೆ. ಇನ್ನೊಂದು ಕಡೆ 2028ಕ್ಕೆ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತಿದ್ದಾರೆ ಸತೀಶ್ ಜಾರಕಿಹೊಳಿ. ಇದಕ್ಕೆ ಸಿಟ್ಟಾದ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್, ಸರ್ಕಾರ ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿದೆ, ಇದನ್ನ ಅರ್ಥ ಮಾಡಿಕೊಳ್ಳಲಿ ಅಂತ ಸಿಟ್ಟಾದ್ರು. ಸತೀಶ್ ಜಾರಕಿಹೊಳಿ ಸಿಎಂ ಆಗೋದಾದ್ರೆ ನಾನೇನೂ ಮಾತಾಡಲ್ಲ ಅಂತ ಪರಮೇಶ್ವರ್ ಕೂಡ ನಕ್ಕು ಸುಮ್ಮನಾದ್ರು.
ಈ ಅವಧಿಗೆ ಬರೋಲ್ಲ, ನಾವು ಮುಂದಿನ ಅವಧಿ ಅಂತ ಹೇಳಿದ್ವಿ, ನೋಡೋಣ ಕಾದು. 28ರಿಗೆ ನಾವು ಟ್ರೈ ಮಾಡ್ತೇವೆ ಅಂತ ಹೇಳಿದ್ವಿ, ಟ್ರೈ ಮಾಡ್ತೇವೆ ಅಂತ ಹೇಳಿದ್ದೀವಿ. ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಎಲ್ಲೋ ಒಂದ್ ಕಡೆ ಈಗ ಖಾಲಿ ಇಲ್ಲ ಅನ್ನುವಂತಹದ್ದು ನಿಜ.
ಇಲ್ಲ ಸ್ಥಾನ ಅಂದವ್ರೆ.
ಈಗ ಅವ್ರು ಹೇಳಿದ್ದಾರೆ ಅಂದಮೇಲೆ ಮುಗೀತಲ್ಲ, ಇನ್ನೇನು.
ಸೊ ಅವರು ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ, ರಾಜಕಾರಣದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಅವರೊಬ್ಬರೇ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇರ್ತಕ್ಕಂಥವರೆಲ್ಲ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ತಪ್ಪಿಲ್ಲ.
ಇದೆಲ್ಲದರ ಮಧ್ಯೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಎಂಎಲ್ಸಿ ವಿಶ್ವನಾಥ್ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಒಳಜಗಳ ಈಗ ಶುರುವಾಗಿದೆ ಅಂತ ಬಿಜೆಪಿಯವರು ಕಾಲೆಳೆದ್ರು.
ಅಲ್ಲ, ಡಿನ್ನರ್ ಮೀಟಿಂಗ್ ಎಲ್ಲ ಏರ್ಪಾಟ್ ಮಾಡ್ತಾ ಇರೋದೇ ಸಿದ್ದರಾಮಯ್ಯ. ಅವ್ರಿಗೇನಾಗ್ಬಿಟ್ಟಿದ್ದಾರೆ, 30 ತಿಂಗಳಾದ್ಮೇಲೆ ಇಳಿಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಾ ಇದ್ದಾರೆ. ಇವ್ರ ನಂತರ ಜಲಪ್ರಳಯ, ಕಾಂಗ್ರೆಸ್ ಇರಬಾರ್ದು, ಯಾವನೂ ಇರಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಏನಾಗ್ತಾ ಇದೆ ಈಗ, ಸರ್ಕಾರಕ್ಕೂ ಒಂದಲ್ಲ ಒಂದು ಕಡೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಪಾರ್ಟಿಗೆ ಮುಗಿಸುವಂಥ ವಿಚಾರ. ಹಾಗಾಗಿ ಇದು ಡಿನ್ನರ್ ಪಾರ್ಟಿ ಬಿಡಿ, ಅದೇನು ಏನಪ್ಪ ಅಂತ ಅಂದರೆ ಇದಕ್ಕೆ ಸಿದ್ದರಾಮಯ್ಯ ಮುಂದುವರಿಬೇಕು, ಇಲ್ಲ ಅವ್ರು ಹೇಳಿದವರು ಆಗಬೇಕು ಅಂತ.
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಅದು ಒಳಜಗಳ ದೊಡ್ಡ ಪ್ರಮಾಣದಲ್ಲಿ ನಡೆದೈತೆ. ಸಿದ್ದರಾಮಯ್ಯನವರು 2 ವರ್ಷ ಆದಮೇಲೆ, 2.5 ವರ್ಷ ಆದಮೇಲೆ ಬಿಡ್ತಾರ, ಅದಾದ ನಂತರ ಡಿ.ಕೆ. ಶಿವಕುಮಾರ್ ಅವರು ಬರ್ತಾರ ಅನ್ನುವಂಥ ಒಂದು ಸುದ್ದಿ ಇತ್ತು. ಇವತ್ತು ಆ ಟೈಮು ಮುಗಿಲಿಕ್ಕೆ ಬಂದಂಗೆ ಸಿದ್ದರಾಮಯ್ಯನವರು ಈ ರೀತಿಯ ಹೊಸ ತಂತ್ರಗಳನ್ನು ಹೂಡ್ತಾ ಇದ್ದಾರೆ.
ಸಂಕ್ರಾಂತಿ ಬಳಿಕ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಸರ್ಕಾರದಲ್ಲೂ ಒಂದಷ್ಟು ಬದಲಾವಣೆಯ ಬಿರುಗಾಳಿ ಬೀಸುತ್ತೆ ಅನ್ನೋದು ನಿಜ. ಆದ್ರೆ ಯಾರ್ಯಾರ ಕುರ್ಚಿ ಅಲುಗಾಡುತ್ತೆ, ಯಾರ್ಯಾರ ಕುರ್ಚಿ ಬದಲಾಗುತ್ತೆ, ಯಾರ್ಯಾರ ಸ್ಥಾನಮಾನ ಏನೇನಾಗುತ್ತೆ ಅನ್ನೋದು ನಿಗೂಢ. ಆದ್ರೆ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗಿದ್ದೇ ಆದ್ರೆ ಅದು ದೊಡ್ಡ ಮಟ್ಟದಲ್ಲೇ ಆಗುತ್ತೆ ಅನ್ನೋದು ಸದ್ಯಕ್ಕೆ ಚರ್ಚೆ ಆಗ್ತಿರೋದು. ನೋಡೋಣ ಧನುರ್ಮಾಸ ಮುಗಿದ್ಮೇಲೆ ಏನೇನಾಗುತ್ತೆ ಅಂತ. Bureau report, News18.
ಸಂಕ್ರಾಂತಿಯ ಹೊತ್ತಿನಲ್ಲಿ ಸಂಕ್ರಾಂತಿಗಳು ನಡೀತಾ ಇರ್ತವೆ ರಾಜಕೀಯ ಪಕ್ಷಗಳ ಒಳಗಡೆ. ಯಾಕಂದರೆ ಸಂಕ್ರಾಂತಿಯ ಸಂದರ್ಭದಲ್ಲಿ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸೂರ್ಯ ಪಥ ಬದಲಿಸಿದಂತೆ ರಾಜಕೀಯದಲ್ಲೂ ಕೂಡ ಪಥ ಬದಲಾವಣೆಗಳು ಆಗಬಹುದು ಅನ್ನುವಂಥ ನಿರೀಕ್ಷೆಗಳು ಇರ್ತವೆ. ಇದು ಭವಿಷ್ಯ ಅಲ್ಲ, ರಾಜಕೀಯದಲ್ಲಿ ನಡೀತಾ ಇರುವಂಥ ಅನುಭವದ ಮಾತುಗಳಷ್ಟೇ, ಅದು ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಆದರೆ ಇದೆಲ್ಲವನ್ನು ಕೂಡ ಹೇಗೆ ಸೆಟ್ಲ್ ಮಾಡ್ಕೊಳ್ತಾರೆ ಕಾಂಗ್ರೆಸ್ನವರು ಅನ್ನೋಂಥ ಕುತೂಹಲದಿಂದ ನೋಡಬೇಕಾಗಿದೆ. ಸದ್ಯಕ್ಕೆ ಡಿನ್ನರ್ಗೆ ಬ್ರೇಕ್ ಬಿದ್ದಿದೆ. ಆದರೆ ಬೇರೆ ಯಾವ್ಯಾವ ರೀತಿಯಾದಂತಹ ಬ್ರೇಕ್ಗಳನ್ನು ಯಾರ್ಯಾರು ಯಾರ್ಯಾರಿಗೆ ಎಲ್ಲೆಲ್ಲಿ ಹಾಕ್ಕೊಳ್ತಾರೆ, ಯಾಕಂದರೆ ರಾಜಕೀಯದ ಆಟದಲ್ಲಿ ಇಂತಹ ಬ್ರೇಕ್ಗಳನ್ನು ಅನೇಕ ಸಂದರ್ಭಗಳಲ್ಲಿ ಹಾಕ್ಕೊಳ್ತಾ ಹೋಗ್ತಾರೆ. ಡೆಲ್ಲಿ ಕುಸ್ತಿಗೆ ಅಖಾಡ ಸಜ್ಜಾಗಿದೆ. ಈಗ ಡೆಲ್ಲಿಯಲ್ಲಿ ಯಾರು ದರ್ಬಾರ್ ನಡೆಸ್ತಾರೆ ಅಂತ ನೋಡಬೇಕಾಗಿದೆ. 15 ವರ್ಷಗಳ ಕಾಲ ಕಾಂಗ್ರೆಸ್ನವರು ಆಳ್ವಿಕೆಯನ್ನು ನಡೆಸೋದಕ್ಕಿಂತ ಮುಂಚೆ 10 ವರ್ಷಗಳ ಕಾಲ ಬಿಜೆಪಿಯವರು ಆಳ್ವಿಕೆಯನ್ನು ನಡೆಸಿದರು. ಕಾಂಗ್ರೆಸ್ನವರು ಆಳ್ವಿಕೆಯನ್ನು ನಡೆಸಿದ 15 ವರ್ಷಗಳ ನಂತರ ಆಮ್ ಆದ್ಮಿ ಪಕ್ಷ 10 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದೆ. 2 ಎಲೆಕ್ಷನ್ಗಳಲ್ಲೂ ಕೂಡ ದೊಡ್ಡ ಮಟ್ಟದ ಬಹುಮತವನ್ನು ಪಡ್ಕೊಂಡಿರುವಂಥದ್ದು ಆಮ್ ಆದ್ಮಿ ಪಕ್ಷದ ವಿಶೇಷತೆ. ಹೀಗಾಗಿ ದೆಹಲಿ ಗದ್ದುಗೆಗೆ ಈಗ ಮುಹೂರ್ತ ಫಿಕ್ಸ್ ಆಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ. 70 ಕ್ಷೇತ್ರಗಳಿಗೂ ಒಂದೇ ಹಂತದಲ್ಲಿ ಮತದಾನವನ್ನು ಘೋಷಣೆ ಮಾಡಲಾಗಿದೆ. 70 ಕ್ಷೇತ್ರ ಇರೋದ್ರಿಂದ ಒಂದೇ ಹಂತದಲ್ಲಿ ಮತದಾನ ಆಗುತ್ತೆ. ಫೆಬ್ರವರಿ 5ನೇ ತಾರೀಕಿನಂದು ಮತದಾನ, ಫೆಬ್ರವರಿ 8ರಂದು ಫಲಿತಾಂಶ ಪ್ರಕಟ ಆಗ್ತಾ ಇದೆ. ಅಂದರೆ ಇನ್ನು ಕೇವಲ ಒಂದು ತಿಂಗಳು ಅವಧಿಯೂ ಕೂಡ ಇಲ್ಲ. ಕರೆಕ್ಟಾಗಿ 30 ದಿವಸದ ನಂತರ ವೋಟಿಂಗ್ ಆಗುತ್ತೆ ಮತ್ತು 8ನೇ ತಾರೀಕಿನಂದು ರಿಸಲ್ಟ್ ಬರುತ್ತೆ. ಜನವರಿ 10ರಂದು ಚುನಾವಣಾ ಅಧಿಸೂಚನೆ ಪ್ರಕಟ ಆಗುತ್ತೆ. ಅಂದರೆ ಜನವರಿ 10ರಿಂದ ನಾಮಪತ್ರ ಸಲ್ಲಿಕೆಯನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. ಜನವರಿ 17ರ ಚುನಾವಣೆಯಲ್ಲಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಕಡೆಯ ದಿನ. ನಾಮಪತ್ರ ವಾಪಸ್ಗೆ ಜನವರಿ 20 ಕಡೆಯ ದಿನ ಇರುವಂಥದ್ದು. ವಾಪಸ್ ಪಡೆಯೋದಕ್ಕೆ ಫೆಬ್ರವರಿ 10ರಂದು ದೆಹಲಿಯ ಚುನಾವಣಾ ಪ್ರಕ್ರಿಯೆ ಅಂತ್ಯಗೊಳ್ಳುತ್ತೆ. ಹೊಸ ಸರ್ಕಾರಗಳ ರಚನೆಯ ಪ್ರಕ್ರಿಯೆಗಳು ನಡೀತವೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿರುವಂತಹ ಮಾತನ್ನು ನಿಮಗೆ ತೋರಿಸ್ತೀನಿ.
We will start, it's a single phase election. Date of notification will be 10th of January, Friday. Last date of making nomination will be 17th of January. Scrutiny on 18th of January. Withdrawal 20th. These are the statutory periods of time which is given. Date of poll is 5th and counting is 8th. And 5th again we have very deliberately kept Wednesday. Entire election process after counting will be complete by
ಇನ್ನು ಇವತ್ತು ಎಲೆಕ್ಷನ್ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಕೂಡ EVM ವಿಚಾರದಲ್ಲಿ ಬಹಳಷ್ಟು ಸ್ಪಷ್ಟನೆಗಳನ್ನು ಕೊಡ್ತಾ ಇದ್ರು. ಆದರೆ ಕಾಂಗ್ರೆಸ್ಗೆ ಡೌಟ್ ಇದ್ದೇ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ EVM ಮೇಲೆ ಅನುಮಾನ ನಿಂತಿಲ್ಲ. EVM ಅನ್ನು ಹ್ಯಾಕ್ ಮಾಡಲಾಗತ್ತೆ, ಟ್ಯಾಂಪರ್ ಮಾಡಲಾಗತ್ತೆ ಅನ್ನುವಂಥ ಆರೋಪಗಳಿದ್ದಾವೆ. ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶದ ಬಳಿಕ ಡೌಟ್ ಜಾಸ್ತಿ ಆಗಿದೆ. ಯಾಕಂದರೆ ಗೆಲ್ಲೋದಕ್ಕೆ ಅವಕಾಶ ಇತ್ತು, ಸೋತಿದ್ದೀವಿ, ಸೋತಿರೋದು ಮಾತ್ರ ಅಲ್ಲ, ಹೀನಾಯವಾಗಿ ಸೋತಿದ್ದೀವಿ ಅಂತೇಳಿ ಹೀಗಾಗಿ ಡೌಟ್ ಜಾಸ್ತಿ ಆಗಿದೆ. ಇದೀಗ ಮತ್ತೆ ದೆಹಲಿ ಚುನಾವಣೆಯಲ್ಲೂ ಕೂಡ EVM ಅನ್ನು ಪ್ರಶ್ನೆ ಮಾಡ್ತಾ ಇದೆ ಕಾಂಗ್ರೆಸ್. ಇಲ್ಲೂ ಕೂಡ ಅವರು ಕಳೆದ 2 ಚುನಾವಣೆಯಲ್ಲಿ ಅತ್ಯಂತ ಹೀನಾಯವಾಗಿ ಸೋತಿದ್ದಾರೆ, 3 ಚುನಾವಣೆಯಲ್ಲಿ ಇನ್ಫ್ಯಾಕ್ಟ್. ಪ್ರಚಾರಕ್ಕೆ ಹೋದಾಗ ಜನರು ಈ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ ಅನ್ನುವಂತಹ ಮಾತನ್ನ ಕಾಂಗ್ರೆಸ್ ಅವರು ಕೇಳ್ತಿದ್ದಾರೆ. ನಾವು ಹಾಕುವ ಮತ ಬಿಜೆಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಬಿಜೆಪಿಗೆ ಮಾತ್ರ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಯಾಕೆ ಮತ ಕೇಳ್ತಿದ್ದೀರಿ ಅಂತ ಜನ ಪ್ರಶ್ನಿಸ್ತಿದ್ದಾರೆ. ಹಾಗಾಗಿ ಇವರು ಮತ ಕೇಳೋದಕ್ಕೆ ಹೋದರೆ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತಾ ಅನ್ನೋಂಥ ಪ್ರಶ್ನೆ ಇದ್ದೇ ಇದೆ. EVM ತೆಗೆಯದೆ ಬೇರೆ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಜನ ಹೇಳ್ತಿದ್ದಾರಂತೆ ಕಾಂಗ್ರೆಸ್ನವರಿಗೆ. ಹಾಗಾಗಿ ಕಾಂಗ್ರೆಸ್ನ ಮಾಜಿ ಸಂಸದ ಸಂದೀಪ್ ದೀಕ್ಷಿತ್ ಅವರು ಪ್ರಶ್ನೆಯನ್ನು ಮಾಡಿದ್ದಾರೆ, EVM ಮೇಲೆ ಡೌಟನ್ನು ಮುಂದಿಟ್ಟಿದ್ದಾರೆ. ದೆಹಲಿಯ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಪುತ್ರ ಸಂದೀಪ್ ಅವರು ಇಂಥದ್ದೊಂದು ಡೌಟನ್ನು ವ್ಯಕ್ತಪಡಿಸಿದ್ದಾರೆ. ಸಂದೀಪ್ ಅವರ ಮಾತನ್ನು ತೋರಿಸ್ತೀನಿ ನಿಮಗೆ.
मैं तो कैंपेन जब भी करने जाता हूं, बहुत से लोग मुझसे कहते हैं कि साहब आप वोट क्यों मांग रहे हैं, वोट तो बीजेपी को जाएगा, जब तक ईवीएम नहीं हटेगा कोई और पार्टी नहीं जीतेगी। कि ऐसा वोट डल जाए जो शायद वोटर स्टेशन तक ना आया हो, और देखो, रिगिंग पहले भी जो होती थी, जब इलेक्ट्रॉनिक नहीं था तो भी इंसान ही करते थे, जिसको हम लोग बूथ कैप्चर कहते थे, डंपिंग कहते थे, तब भी पीठासीन अधिकारी होते थे।
ಆದರೆ EVM ಅನುಮಾನಕ್ಕೆ ಯಾವುದೇ ರೀತಿಯಿಂದ ಆಸ್ಪದ ಇಲ್ಲ ಅಂತ ಹೇಳಿ ಕೇಂದ್ರ ಚುನಾವಣಾ ಆಯುಕ್ತರು, ಮುಖ್ಯ ಚುನಾವಣಾ ಆಯುಕ್ತರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ EVM ಮೇಲೆ ಅನುಮಾನಕ್ಕೆ ಆಸ್ಪದ ಇಲ್ಲ. EVM ಮೇಲೆ ಅನುಮಾನ ಪಡುವುದಕ್ಕೆ ಸಾಕ್ಷಿ ಏನೂ ಕೂಡ ಇಲ್ಲ. ಅಂದರೆ ಇವರೇನು ಆರೋಪವನ್ನು ಮಾಡ್ತಾರೆ ಅದಕ್ಕೆ ಪೂರಕವಾದ ಸಾಕ್ಷಿಗಳಿಲ್ಲ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲಿ ಯಾವುದೇ ಸಮಸ್ಯೆ ಕೂಡ ಇಲ್ಲ ಅಂಥೇಳಿ ಸ್ಪಷ್ಟಪಡಿಸಿದ್ದಾರೆ. ನಾವು ಮತ್ತೆ ಬ್ಯಾಲೆಟ್ ವೋಟಿಂಗ್ ಪದ್ಧತಿಗೆ ಹೋಗೋದಿಲ್ಲ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಅತ್ಯುನ್ನತ ನ್ಯಾಯಾಂಗ ಪರಿಶೀಲನೆಯಲ್ಲೂ ಕೂಡ EVM test pass ಆಗಿದೆ. ಹೀಗಾಗಿ EVM ಮೇಲೆ ಅನುಮಾನ ಪಡೋದ್ರಲ್ಲಿ ಯಾವುದೇ ಅಗತ್ಯತೆ ಇಲ್ಲ. EVM ತಿರುಚುವ ಆರೋಪಕ್ಕೆ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಅನುಮಾನವನ್ನು ಇಟ್ಕೊಳ್ಬೇಡಿ ಮತ್ತು ನಾವು ಬದಲಾವಣೆ ಮಾಡೋದಿಲ್ಲ, ಹೀಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ. ಇನ್ನು ಡೆಲ್ಲಿಗಿಲ್ಲ ಕೇಂದ್ರ ಬಜೆಟ್ ಅನ್ನೋದು ಫೆಬ್ರವರಿ 1, 2025ರಂದು ಕೇಂದ್ರದ ಬಜೆಟ್ ಮಂಡನೆ ಆಗುತ್ತೆ. ಆ ಸಂದರ್ಭದಲ್ಲಿ ಮತದಾನದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಯ ಹಿನ್ನೆಲೆಯಲ್ಲಿ ಈ ಬಾರಿಯ ದೆಹಲಿಗೆ ಸಂಬಂಧಿಸಿದ ಯಾವುದೇ ಯೋಜನೆ ಘೋಷಣೆಯನ್ನು ಮಾಡುವಂತಿಲ್ಲ ಬಜೆಟ್ನಲ್ಲಿ ಅಂತೇಳಿ ಸಂಪುಟ ಕಾರ್ಯದರ್ಶಿಗೆ ಈ ಬಗ್ಗೆ ಸೂಚನೆಯನ್ನು ಕಳಿಸಿದ್ದೇವೆ ಅಂತ ಹೇಳಿ ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಬಜೆಟ್ನಲ್ಲಿ ದೆಹಲಿಗೆ ಸಂಬಂಧಿಸಿದಂಥ ವಿಚಾರ ಇರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಚುನಾವಣೆಯಿಂದ ಬಜೆಟನ್ನು ಹೊರಗಡೆ ಇಡುವಂಥ ಅಥವಾ ಚುನಾವಣೆಯ ಮೇಲೆ ಬಜೆಟ್ ಪ್ರಭಾವ ಬೀರುತ್ತೆ ಬೀರೋದಿಲ್ಲ ಅನ್ನುವಂಥ ವಿಚಾರಗಳಿದ್ದಾವಲ್ಲ, ಅದಕ್ಕೆ ಒಂದು ಉತ್ತರವನ್ನು ಚುನಾವಣಾ ಆಯುಕ್ತರು ಕೊಟ್ಟಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಪರಿಣಾಮಗಳು ಬೀರ್ತವೆ, ಏನು ಕತೆ ಅಂತೇಳಿ ಮುಂದೆ ಗೊತ್ತಾಗುವಂತಿದೆ. ಫೆಬ್ರವರಿ 1ಕ್ಕೂ ಕೂಡ ನಾವೆಲ್ಲರೂ ಇರ್ತೀವಿ, ಅವತ್ತು ನಾವು ಇದನ್ನು ನೋಡ್ಬೋದು. BJP ವಿರುದ್ಧ CM ಸಿಡಿಮಿಡಿ ಆಗಿದ್ದಾರೆ. ಆತಿಶಿ ಅವರು BJP ಮೇಲೆ ಸಿಟ್ಟಾಗಿದ್ದಾರೆ. ಕೇಂದ್ರ ದೆಹಲಿ ಚುನಾವಣೆ ಘೋಷಣೆ ಬೆನ್ನಲ್ಲೇ ದೆಹಲಿ ಮುಖ್ಯಮಂತ್ರಿಯವರು ಕಿಡಿಕಾರಿದ್ದಾರೆ. ಯಾಕೆಂತ ಹೇಳಿದ್ರೆ ದೆಹಲಿ ಮುಖ್ಯಮಂತ್ರಿ ನಿವಾಸದಿಂದ ಇಂದು ನನ್ನನ್ನು ಹೊರ ಹಾಕಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಆತಿಶಿ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದು ನನ್ನನ್ನು ಎರಡನೇ ಬಾರಿ, ಕಳೆದ 3 ತಿಂಗಳಲ್ಲಿ ಎರಡನೇ ಬಾರಿ ಇದೇ ರೀತಿ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಅತಿಶಿಯವರು ಮಾಡಿದ್ದಾರೆ. ಮನೆ ಕಿತ್ತುಕೊಂಡ್ರೆ ನಮ್ಮ ಕೆಲಸ ತಡೀಬಹುದು ಅಂತ ಹೇಳ್ಕೊಂಡು ಇವರು BJPಯವರು ಭಾವಿಸಿದ್ದಾರೆ. ಆದರೆ ಹಾಗೆಲ್ಲ ಬಿಲ್ಕುಲ್ ಆಗೋದಿಲ್ಲ. ನನ್ನ ಕುಟುಂಬದ ಬಗ್ಗೆ ಕೀಳಾಗಿ ಮಾತನಾಡಿ ನನ್ನನ್ನು ಕುಗ್ಗಿಸುವಂತಹ ಯತ್ನವನ್ನು ಕೂಡ BJPಯವರು ಮಾಡ್ತಾ ಇದ್ದಾರೆ. ದೆಹಲಿ ಜನರಿಗಾಗಿ ಕೆಲಸ ಮಾಡುವಂಥದ್ದು ನಮ್ಮ ಫ್ಯಾಷನ್, ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಫ್ಯಾಷನ್. ಹಾಗೆಯೇ ಅವಶ್ಯಕತೆ ಇದ್ದರೆ ದೆಹಲಿ ಜನರ ಮನೆಯಲ್ಲೇ ಇದ್ದು ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ಸವಾಲೆಸೆದಿದ್ದಾರೆ BJPಯವರಿಗೆ ಮುಖ್ಯಮಂತ್ರಿ ಅತಿಶಿ. ಅತಿಶಿಯವರ ಮಾತನ್ನು ಕೇಳಿಸ್ತೀನಿ.
मुख्यमंत्री आवास से निकालकर बाहर फेंक दिया। 3 महीने पहले भी इन्होंने यही किया था। इनको लगता है कि ये हमारे काम रोक देंगे, जो हम दिल्ली वालों के लिए काम कर रहे हैं उस काम को रोक देंगे। लेकिन मैं दिल्ली वालों को ये बताना चाहती हूं कि घर छीनने से काम रुकेगा नहीं।
ಹೀಗೆ ಮಾತಿನ ಭರಾಟೆ ಚುನಾವಣೆ ಅಂತ ಹೇಳಿದಾಗ ಇದ್ದೇ ಇರುತ್ತೆ. ಕೆಲಸ 5 ವರ್ಷಗಳಲ್ಲಿ ಏನು ಮಾಡ್ತಾರೆ ಅನ್ನುವಂಥದ್ದು ಜನಕ್ಕೂ ಕೂಡ ಗೊತ್ತು ಇದ್ದೇ ಇರುತ್ತೆ. ಏನು ಮಾಡಿದ್ದಾರೆ ಅನ್ನೋದು ಗೊತ್ತಿದೆ, ಹಾಗೆ ಮುಂದೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಜನರಿಗೆ ಗೊತ್ತಿರುತ್ತೆ. ಹೀಗಾಗಿ ಜನ ಅಂತಿಮವಾಗಿ ತೀರ್ಪನ್ನು ಕೊಡ್ತಾರೆ. ಡೆಲ್ಲಿ ಕುಸ್ತಿಗೆ ಅಖಾಡ ಸಿದ್ಧ ಆಗಿದೆ. ಕುಸ್ತಿ ಗೆಲ್ಲೋದು ಯಾರು ಅಂತೇಳಿ ಕುತೂಹಲದಿಂದ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.